ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ಈ ಸೋಮವಾರ ದಿನಾಂಕ 25 ಮಾರ್ಚ್ 2024 ಬ್ಯಾಡಗಿ ಕೃಷಿ ಮಾರ್ಕೆಟ್ಟಿಗೆ ಒಟ್ಟು ಬಂದು ಚೀಲಗಳ ಬಂದು 2,07,286 ಚೀಲಗಳೆಂಬುವು ಬ್ಯಾಡಗಿ ಕೃಷಿ ಮಾರ್ಕೆಟ್ಟಿಗೆ ಬಂದಿದ್ದವು, ಟೆಂಡರ್ ಆದವು. ಮತ್ತು ನಾವು ಇಲ್ಲಿ ಮೊದಲಾಗಿ ಡಬ್ಬಿ ಒಣಮೆಣಸಿನಕಾಯಿಯನ್ನು ನಾವು ಇಲ್ಲಿ ನೋಡಿದರೆ ಬೆಲೆಯನ್ನು ಕಡಿಮೆ ಬೆಲೆ 2,699 ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಎಂಬುದು ಹೋಗಿದೆ. ಇನ್ನು ಇಲ್ಲಿ ಹೆಚ್ಚಿನ ಬೆಲೆ ಡಬ್ಬಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಬಂದು 39,009 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಅಂದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಇಲ್ಲಿ 39,009 ರೂಪಾಯಿ ಡಬ್ಬಿ ಒಣಮೆಣಸಿನಕಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 33,529 ರೂಪಾಯಿ ಡಬ್ಬಿ ಒಣಮೆಣಸಿನಕಾಯಿ, ಮೀಡಿಯಮ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಡಬ್ಬಿ ಒಣಮೆಣಸಿನಕಾಯಿ 33,529 ರೂಪಾಯಿ. ಇನ್ನು ನಾವು ಕಡ್ಡಿ ಒಣಮೆಣಸಿನಕಾಯಿ ಬೆಲೆಯನ್ನು ನೋಡಿದರೆ ಕಡಿಮೆ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಬಂದು 2,159 ರೂಪಾಯಿ ರೇಟ್ ಎಂಬುದು ಬ್ಯಾಡಗಿ ಮಾರ್ಕೆಟಲ್ಲಿ ಇದೆ. ಹೆಚ್ಚಿನ ಬೆಲೆ ಬಂದು 31,669 ರೂಪಾಯಿ. ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಕಡ್ಡಿ ಒಣಮೆಣಸಿನಕಾಯಿ 31,669 ರೂಪಾಯಿ ರೇಟ್ ಎಂಬುದು ಕಡ್ಡಿ ಒಣಮೆಣಸಿನಕಾಯಿ ಇದೆ. ಇನ್ನು ಮಧ್ಯಸ್ಥ ಬೆಲೆ ಮೀಡಿಯಮ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 27,599 ರೂಪಾಯಿ ರೇಟ್ ಎಂಬುದು ಮಧ್ಯಸ್ಥ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಎಂಬುದು ಇದೆ. ಇಲ್ಲಿ ನಾವು ಇನ್ನು ಗುಂಟೂರು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 1,069 ರೂಪಾಯಿ. ಇನ್ನು ಹೆಚ್ಚಿನ ಬೆಲೆ ಬಂದು 17,089 ರೂಪಾಯಿ ರೇಟ್ ಎಂಬುದು ಗುಂಟೂರು ಒಣಮೆಣಸಿನಕಾಯಿ ಹೋಗಿದೆ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಗುಂಟೂರು ಕಾಯಿ 17,589 ರೇಟ್ ಎಂಬುದು ಹೋಗಿದೆ. ಇನ್ನು 12,009 ರೂಪಾಯಿ ಮಧ್ಯಸ್ಥ ಬೆಲೆ ಮೀಡಿಯಮ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಗುಂಟೂರು ಕಾಯಿ 12,009 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ನಾವು ಇಲ್ಲಿ ಹೆಚ್ಚಾಗಿ ಧರಣಿಯಾದ ಕಡ್ಡಿ ಒಣಮೆಣಸಿನಕಾಯಿ ಚೀಲಗಳು ಮತ್ತು ಹೆಚ್ಚಾಗಿ ಧರಣಿಯಾದ ಡಬ್ಬಿ ಒಣಮೆಣಸಿನ ಚೀಲಗಳು 29 ರೂಪಾಯಿ. ಇಲ್ಲಿ ನಾವು ನೆಕ್ಸ್ಟು 5531 ಒಣಮೆಣಸಿನಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಬಂದು 10,500 ರೂಪಾಯಿಯಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿ ರೇಟ್ ಎಂಬುದು 5531 ಒಣಮೆಣಸಿನಕಾಯಿ ರೇಟ್ ಎಂಬುದು ಹೋಗುತ್ತಿದೆ. ಇನ್ನು ಲಾಲಿ ಒಣಮೆಣಸಿನಕಾಯಿ ಬಂದು 1,000ರಿಂದ 12,500ವರೆಗೂ ಒಣಮೆಣಸಿನಕಾಯಿ ಬೆಲೆ ಎಂಬುದು ಹೋಗಿದೆ. ಇನ್ನು ನಾವು 2043 ಮತ್ತು ಅದೇ ವಿಧವಾಗಿ 2043 ಒಣಮೆಣಸಿನಕಾಯಿ ಬಂದು ಗರಿಷ್ಠ ಬೆಲೆ 8,000, 8,000ವರೆಗೂ ರೇಟ್ ಎಂಬುದು, 8,000 ರೇಟ್ ಎಂಬುದು ಇದೆ 2043. ಅದೇ ವಿಧವಾಗಿ ಇಲ್ಲಿ ಡಬಲ್ ಡಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 13,000, 13,000ರಿಂದ 15,500ವರೆಗೂ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು. ಇಲ್ಲಿ ದಿನಾಂಕ ಬಂದು 25 ಮಾರ್ಚ್ 2024, ಈ ಸೋಮವಾರದ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಮತ್ತು ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನೋಡಿದರೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.